Hi friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದು ಭಾನುವಾರ ಸಂಜೆ ಆ್ಯಂಡ್ ಸೋಮವಾರದ್ದು ವ್ಲಾಗ್ ಆಗಿರುತ್ತೆ, ಎರಡು ದಿನದ್ದು. ಸೊ ನೋಡ್ತಾ ಇದ್ದೀರಲ್ಲ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಿರಾ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡಿ, ವಿಡಿಯೋನ ಕೊನೆಯವರೆಗೂ ನೋಡಿ, ಲೈಕು ಕಮೆಂಟ್ ಮಾಡೋದನ್ನು ಮರಿಬೇಡಿ. ತೇಜು ಸಂಡೇ ಎಲ್ಲ ಹೋಮ್ವರ್ಕ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸೊ ಅವನು ನಾನು ಆಟ ಆಡ್ತಾಯಿದ್ವಿ. ಸೊ ಈ ರೀತಿ ಆಟ ಆಡಿಕೊಂಡು ಟೈಮ್ ಪಾಸ ಮಾಡ್ತಾಯಿದ್ವಿ. ಆಮೇಲೆ ಏನಂದರೆ ಮಕ್ಕಳ ಜೊತೆ ಈ ರೀತಿ ಸಣ್ಣ ಪುಟ್ಟ ಟೈಮ್ ಕೊಡೋದ್ರಿಂದ ಅವ್ರ ಜೊತೆ ನಮ್ಮ ಫ್ರೆಂಡ್ಶಿಪ್ಪು ಮತ್ತು ಬಾಂಡಿಂಗ್ ಎಲ್ಲ ಚೆನ್ನಾಗಾಗತ್ತೆ. ಅವನಿಗೆ ಬರೀ ಕರಾಟೆ ಆಡೋದು, ಹೊಡೆಯೋದು, ಬಡಿಯೋದು ಅಂದ್ರೇ ಇಷ್ಟ. ಈ ಗಂಡು ಮಕ್ಳ ಕಥೆನೇ ಇಷ್ಟ ಅಲ್ವಾ.
ನಾಳೆಗೆ ಮೆಂತ್ಯ ನೆನೆಸಿದ್ದೀನಿ. ಸೊ ಮೆನ್ಸ್ ಮೆಂತ್ಯನ ನೆನೆಸಿಟ್ಟಿದ್ದೀನಿ ಬೆಳಗ್ಗೆಗೆ. ಸೊ ತಲೆಗಾದರೂ ಹಚ್ಕೋಬೋದು ಅಥವಾ ಆಯಿಲಾದರೂ ಮಾಡ್ಕೋಬೋದು. ನೀರನ್ನ ನಾನು ಕುಡಿತೀನಿ, ಮೆಂತ್ಯ ನೀರನ್ನ.
ಆ್ಯಕ್ಚುಲಿ ಕೃಷ್ಣ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ನಾನು ಕೃಷ್ಣನ ತಂದಾಗ ಇದು ಕುಂಕುಮ ಹಚ್ಚಿರೋದು ಇದು. ಸೊ ಅವರು ಕಣ್ಣೆಲ್ಲ ಇದು ಮಾಡಿಲ್ಲ. ಸೊ ಹಾಗಾಗಿ ಪೇಂಟಲ್ಲಿ ಸೊ ಈ ಪೇಂಟಲ್ಲಿ ಕಣ್ಣು ಬಿಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಈ ಥರ ಇದೆ ಫೇಸು. ಫುಲ್ ಪೇಂಟ್ ಆದಮೇಲೆ ಯಾವ ಥರ ಬರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಾನು ಪೇಂಟ್ ಮಾಡ್ತಿದ್ದೆ, ತೇಜು ವೀಡಿಯೋ ಮಾಡ್ತಾಯಿದ್ದಾನೆ. ಅಮ್ಮ ನಾನು ಪೇಂಟ್ ಮಾಡ್ತೀನಿ ಕೊಡಮ್ಮ ಕೊಡಮ್ಮ ಅಂತ ಅವನು ಹಠ ಹಿಡಿತಿದ್ದ. ಸೊ ಕೃಷ್ಣನಿಗೆ ಈ ರೀತಿ ನಾನು ಕಣ್ಣೆಲ್ಲ ಬಿಡಿಸ್ತಾ ಇದ್ದೀನಿ. ಅವನು ಸಹ ಕಣ್ಣು ಬಿಡಿಸೋದಕ್ಕೆ ಟ್ರೈ ಮಾಡ್ತಾನೆ, ಆದರೆ ಹಸುದು ಕಣ್ಣು ಬಿಡಿಸ್ತಾನೆ. ಅದು ವಿಡಿಯೋ ಕ್ಲಿಪ್ಪಿಂಗ್ ಹಾಕ್ತಾಯಿದ್ದೀನಿ. ಯಾವ ರೀತಿ ಕಾಣುತ್ತೆ ಪೇಂಟ್ ಎಲ್ಲ ಆದಮೇಲೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನನಗೆ ಕೃಷ್ಣನ ಪೇಂಟ್ ಮಾಡೋದು ಅಂದರೆ ತುಂಬಾ ಅಂದರೆ ತುಂಬಾ ಇಷ್ಟ. ಕಣ್ಣೆಲ್ಲ ಬಿಡಿಸಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ.
ಒಂಡ್ರೆ ಮಾಡಿದ್ದೀನಿ.
ಹಾಗೆ ಲಿಪ್ಗೆಲ್ಲ ರೆಡ್ ಕಲರ್ ಹಾಕ್ತಾಯಿದ್ದೀನಿ. ಡಾರ್ಕ್ ರೆಡ್ ಹಾಕ್ತಾಯಿಲ್ಲ, ಬಟ್ ಆ ಪೇಂಟ್ಗೆ ಅದು ಇದು ಕಾಣ್ತಾಯಿಲ್ಲ. ಬಟ್ ಫಿನಿಶಿಂಗ್ ಎಲ್ಲ ಆದಮೇಲೆ ನಾನು ವಿಡಿಯೋ ಹಾಕಿದ್ದೀನಿ, ಪೂರ್ತಿಯಾಗಿ ನೋಡಿ ಹೇಗೆ ಕಾಣುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಫ್ಟರ್ ಪೇಂಟಿಂಗ್ ಎಲ್ಲ ಆದಮೇಲೆ ಯಾವ ರೀತಿ ಕಾಣ್ತಿದೆ ನಮ್ಮದ್ದು ಕೃಷ್ಣ ಅಂತ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಅದು ಆಭರಣ ಬ್ಯಾಂಗಲ್ಸ್ಗೆಲ್ಲ ವೈಟ್ ಹಚ್ಚಿದ್ದೀನಿ, ಯಾವ ರೀತಿ ಕಾಣ್ತಿದೆ ಅಂತ ನೋಡಿ.
ಇಲ್ಲಿ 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 ಮತ್ತು ಇಲ್ಲಿ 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 ಮತ್ತೆ ಇಲ್ಲಿ ಈ ಕಡೆ ಈ ಕಡೆ ಈ ಕಡೆ ಮತ್ತೆ ಈ ಕಡೆ ಈ ಕಡೆ ಆ ಕಡೆ.
ಹಳೆ ಕೃಷ್ಣ ಸ್ವಲ್ಪ ಪೇಂಟ್ ಎಲ್ಲ ಹೊಟ್ಟೋಗಿತ್ತು, ಅದಕ್ಕೆ ಯೆಲ್ಲೋ ಕಲರ್ ತೇಜು ಹಚ್ಚಿ ಪ್ಯಾಚಪ್ ಮಾಡ್ತಿದ್ದ. ಸೊ ನಮ್ಮ ಮನೆಯವ್ರಿಗೆ ನಿಂಬೆಹಣ್ಣು ಜ್ಯೂಸ್ ಮಾಡಿದ್ನಲ್ಲ, ಹಾಗೆ ಅದನ್ನು ಕೊಟ್ಟೆ, ಕುಡಿತಾಯಿದ್ರು. ಹಾಗೆ ಮನೇಲಿ ನೋಡ್ತಾ ಇದ್ದೀರಲ್ಲ, ನೈಟೇ ಮಲ್ಲಿಗೆ ಹೂವು ಮತ್ತು ಶಾಮಂತಿಗೆ ಹೂವು ಆಲ್ರೆಡಿ ಹರಳಿತ್ತು, ಮಲ್ಲಿಗೆ ಹೂವು ಆಗ್ತಾನೆ ಹರಳಿತ್ತು. ಹಾಗೆ ಗ್ರಾಸರೀಸ್ ಬೇಕಿತ್ತು ಸ್ವಲ್ಪ ಮನೆಗೆ, ಸೊ ಹಾಗಾಗಿ ಮಾರ್ಟ್ಗೆ ಹೋಗಿದ್ವಿ. ಸೊ ಅಲ್ಲೇ ಎಲ್ಲ ತಗೊಂಡು ವೆಜ್ ರೋಲ್ ಅಲ್ಲೇ ತಿಂದ್ಕೊಂಡು ಸೊ ಮನೆಗೆ ಬಂದ್ವಿ. ಏನು ಬೇಕೋ ಅದೆಲ್ಲ ಒಂದೇ ಕಡೆ ಸಿಕ್ಕಿದ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಈ ರೀತಿ ತಗೊಳ್ಳೋದ್ರಿಂದ ನಮಗೂ ತುಂಬ ಕಡೆ ಸರ್ಚ್ ಮಾಡೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗೆ ತೇಜು ಜ್ಯೂಸ್ ಬೇಕು ಅಂದ. ಸೊ ಅವನು ಸ್ವಲ್ಪ ಕುಡಿದ್ಬಿಟ್ಟು ಇನ್ನು ಸ್ವಲ್ಪ ನನಗೆ ಅವರಪ್ಪನ ಕೊಟ್ಟ. ಸೊ ನಾನು ನಮ್ಮ ಮನೆಯವರೆಲ್ಲ ಶೇರ್ ಮಾಡ್ಕೊಂಡು ಕುಡಿದು ಮೊಸರನ್ನ ನೈಟು ಮೂರು ಜನನೂ ಶೇರ್ ಮಾಡಿಕೊಂಡು ಕೈ ತುತ್ತು ಮಾಡ್ಕೊಂಡು ತಿಂದ್ವಿ. ಭಾನುವಾರ ಇದಾಗಿತ್ತು ವ್ಲಾಗು. ಸೊ ಸೋಮವಾರ ಬೆಳಗ್ಗೆ ಆ್ಯಸ್ ಯೂಶ್ವಲ್ ಮಾರ್ನಿಂಗ್ ನೋಡಿ ವ್ಯೂ ಯಾವ ಥರ ಇದೆ. ಗುಡ್ ಮಾರ್ನಿಂಗ್, ಇದು ಸೋಮವಾರದ ಮಾರ್ನಿಂಗ್ ವ್ಲಾಗು. ಸೊ ಸ್ವಲ್ಪ ಲೇಟಾಗೇ ಎದ್ದೆ ಇವತ್ತು, ಸಂಡೇ ಅಂದ್ಬಿಟ್ಟು ತುಂಬ ಲೇಟಾಗಿ ಮಲಗಿದ್ವಲ್ಲ, ಸೊ ಹಾಗಾಗಿ ಮಂಡೇ ಸ್ವಲ್ಪ ಲೇಟಾಗಿ ಎದ್ದು ಗಡಿಬಿಡಿಯಾಗಿ ಸ್ಟಾರ್ಟ್ ಮಾಡಿದ್ದು ಮಾರ್ನಿಂಗು. ಹಾಗೆ ಬಿಸಿನೀರು ಆ್ಯಸ್ ಯೂಶ್ವಲ್ ಬಿಸಿನೀರು ಕುಡಿದು ತರಕಾರಿ ಎಲ್ಲ ಹೆಚ್ಚಿಟ್ಕೊಳ್ಳೋಣ ಅಂತ ಹೆಚ್ಚಿಟ್ಕೊಳ್ಳೋಕೆ ಹೋಗ್ತಾಯಿದ್ದೆ. ಅಷ್ಟೆಲ್ಲ ಮನೆಯವ್ರು ತರಕಾರಿ ನಾನು ಹೆಚ್ಚಿಕೊಡ್ತೀನಿ, ನೀನು ಮಾಡು ಶಾವಿಗೆ ಉಪ್ಪಿಟ್ಟು ಅಂತ ಅಂದರು. ಅವ್ರು ತರಕಾರಿ ಹೆಚ್ಚಿಕೊಟ್ರು. ಸೊ ಅಷ್ಟರಲ್ಲಿ ನಾನು ಮನೆ ಮುಂದ್ಗಡೆ ಅವ್ರು ತರಕಾರಿ ಹೆಚ್ಚೋ ಅಷ್ಟರಲ್ಲಿ ಮನೆ ಮುಂದ್ಗಡೆ ಎಲ್ಲ ಸಾರಿಸಿ ಗುಡಿಸಿ, ಸೊ ಹೂವು ಅರಳಿತ್ತಲ್ಲ ಹೂವನ್ನ ತಗೊಂಡೆ. ಫಸ್ಟು ಫಸ್ಟ್ ಹೂವು ಬಿಟ್ಟಿರೋದು ಇದು, ಈ ಇದಕ್ಕೆ ಈ ಇಯರ್ಗೆ ಫಸ್ಟ್ ಹೂವು ಬಿಟ್ಟಿರೋದು. ಶಾಮಂತಿಗೆನೂ ಅದು ತಗೊಂಡು ಒಳಗಿಟ್ಟೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಕಾಫಿ ಮಾಡಿಕೊಟ್ರು. ಸೊ ಕಾಫಿ ಕುಡ್ಕೊಂಡು ಹಾಗೆ ಹೊರಗಡೆ ಎಲ್ಲ ರಂಗೋಲಿ ಹಾಕಿ ಶಾವಿಗೆ ಉಪ್ಪಿಟ್ಟು ರೆಡಿ ಮಾಡಿದೆ. ಸೊ ಈಗ ನೋಡ್ತಾ ಇದ್ರಲ್ಲ ಹೂವು ಎಷ್ಟು ಚೆನ್ನಾಗಿದೆ ಅಂತ ಕಿತ್ಕೊಂಡು ಬಂದ್ವಿ. ಹಾಗೆ ಡ್ರೈ ಫ್ರೂಟ್ಸ್ ಬೇಕಿತ್ತು ಅಂತ ಡ್ರೈ ಫ್ರೂಟ್ಸ್ ಅಂಗಡಿಗೆ ಹೋಗಿದ್ವಿ. ಸೊ ಏನಕ್ಕೆ ಹೋಗಿದ್ದೆ ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ, ಡ್ರೈ ಫ್ರೂಟ್ಸ್ದು ಪೌಡರ್ ಮಾಡೋಣ ಅಂತ ಹೇಳಿ. ಹಾಗೆ ಬರ್ತಾ ನೋಡಿದ್ವಿ ಎಲ್ಲ ಈಶ್ವರನ ದೇವಸ್ಥಾನದಲ್ಲಿ, ಶನೇಶ್ವರ ದೇವಸ್ಥಾನದಲ್ಲಿ, ಸೊ ಎಲ್ಲ ದೇವಸ್ಥಾನದಲ್ಲೂ ಸಹ ಲೈಟಿಂಗ್ಸ್ ಹಾಕಿದ್ದಾರೆ. ಯಾಕಂದರೆ ನೆಕ್ಸ್ಟು ಬರೋ ಶಿವರಾತ್ರಿಗೆ ಸೊ ಡೆಕೋರೇಷನ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿದೆ. ಇದು ಜಾತ್ರೆ ಇದೆ, ಶಿವರಾತ್ರಿ ಹಬ್ಬದ ದಿನ ಇಲ್ಲಿ ನಾಟಕ ಜಾತ್ರೆ ಎಲ್ಲ ಮಾಡ್ತಾರೆ ಲಕ್ಷ್ಮೀಪುರದಲ್ಲಿ. ಇದು ಕನಕಪುರ ಮೇನ್ ರೋಡು. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನಾಟಕ ನೋಡೋದಕ್ಕೆ ಅವರೆಲ್ಲ ಬಂದು ನೋಡ್ಕೊಂಡು ಹೋಗ್ಬೋದು, ಜಾಗರಣೆ ಮಾಡೋರೆಲ್ಲ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋ ಹಾಕೋವರೆಗೂ ವೆಯ್ಟ್ ಮಾಡ್ತಾಯಿರಿ. Thank you.